ಜನರನ್ನು ನಿರ್ಲಕ್ಷಿಸುತ್ತಿರುವ ತಾಲೂಕು ಆಡಳಿತಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ವಿಫಲ ಆಗಿದೆ, ತಾಲೂಕ್ ಪಂಚಾಯತ್ ಆಡಳಿತ ವಿಫಲ ಆಗಿದೆ. ಆದರೆ ಇದೇ ವಿಚಾರವಾಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲಿ ಪತ್ರ ವ್ಯವಹಾರ ಮಾಡ್ತಾರೆ, ನಮಗೆ ಜಮೀನು ಗುರುತಿಸ್ಕೊಡಿ ಅಂತ. ಅವರು ಉದ್ದೇಶಪೂರ್ವಕವಾಗಿ ಕೊಟ್ಟವರು ಇಲ್ಲ ನಿಜವಾಗಿ ಅವ್ರಿಗೆ ಸಿಗಲಿ ಅಂತ ಕೊಟ್ಟರು ಗೊತ್ತಿಲ್ಲ. ಒಂದು ವರ್ಷ ಆಗಿದೆ, ಅದನ್ನು ಫಾಲೋ ಅಪ್ ಮಾಡ್ತಾ ಇಲ್ಲ. ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಇತ್ತೀಚೆಗೆ 2 ಲೆಟ್ರ್ ಪತ್ರ ವ್ಯವಹಾರವನ್ನು ತಹಸೀಲ್ದಾರಿಗೆ ಕೊಡ್ತಾರೆ, ಜಮೀನು ಗುರುತಿಸ್ಕೊಡಿ, ಅಲ್ಲಿ ನಡೀತಕ್ಕಂಥ ಅನಾಹುತಗಳನ್ನು ತಪ್ಪಿಸಿ ಅಂತೇಳಿ. ಅವರು ಸಹ 2 ಬಾರಿ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿ ಮಾಡಿಕೊಡ್ತಾರೆ. ಆ ಮನವಿಗೂ ಸಹ ತಾಲೂಕು ಆಡಳಿತ ಜಗ್ತಾ ಇಲ್ಲ. ಹಾಗಾಗಿ ನಾವು ಈಗ ಆ ಜಮೀನನ್ನು ಗುರುತಿಸ್ಕೊಡಿ ಅಂತ ಇವತ್ತು ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಇದೇನಾದರೂ 15 ದಿನಗಳ ಒಳಗಡೆ ನಿರಂತರ ಇದು ತೀರ್ಮಾನ ಆಗದೇ ಇದ್ದ ಪಕ್ಷದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ತೀವಿ. ಮತ್ತು ಇಡೀ ರಾಜ್ಯಾದ್ಯಂತ ಜಿಲ್ಲೆಗಳಲ್ಲಿ ನಮ್ಮ ಸಂಸ್ಥೆ ಮತ್ತು ನಮ್ಮ ದಲಿತ ಪರ ಸಂಘಟನೆಗಳನ್ನು ಜೊತೆಗೂಡಿಸ್ಕೊಂಡು ನಾವು ಈ ಒಂದು ರಾಜ್ಯ ಮಟ್ಟದ ಹೋರಾಟ ಮಾಡಲು ನಾವು ತೀರ್ಮಾನ ತಗೊಂಡಿದ್ವಿ ಅಂತ ಹೇಳ್ತಾ ನಾನು ಮಾತು.
91ನಲ್ಲಿ 58 ಜನಕ್ಕೆ ಏನು ಹಕ್ಕುಪತ್ರ ನೀಡಿರ್ತೀರಾ ಅಂತ ನೀವು ನನಗೆ ಕಾಪಿ ಕೊಟ್ಟಿದ್ದೀರಾ, ಮತ್ತು ಅದಕ್ಕೆ ತಕ್ಕಂತೆ ಅಧಿಕೃತ ಜ್ಞಾಪನವನ್ನು ಕೊಟ್ಟಿರ್ತೀರಾ. ಇದನ್ನ ನಾವು ಪರಿಶೀಲನೆ ಮಾಡಬೇಕು, ನಮ್ಮ ರೆಕಾರ್ಡ್ ರೂಮಲ್ಲಿ ಇದನ್ನ ಹುಡುಕ್ಸ್ಬೇಕು. ಯಾಕಂದ್ರೆ ಇದಿಲ್ಲಿ ಕೊಟ್ಟಿದ್ದಾರೆ ನಕಲು ಪ್ರತಿ ನಾನೇ 2020ನೇ ಅಣ್ಣ ಒಂದು ನಿಮಿಷ ನೀವು ಮಾತಾಡುವಾಗ ನಾನು ಇಲ್ಲ ಇಲ್ಲ ನಾ ಅದ್ರ ಬಗ್ಗೆನೇ ಹೇಳ್ತಾ ಇದ್ದೀನಿ.
ತಗೊಳ್ಳಿ ಸರ್, ಇದೆ ಸರ್, ತಗೊಳ್ಳಿ ಸರ್. ನೋಡಿ, ಇದು ಅಲ್ಲ ಅಲ್ಲ ಅಲ್ಲ, ನೀವು ಹುಡುಕ್ಬೇಕಂದ್ರೆ ನಾವು ಹುಡ್ಕೊಂಡು ತಗೊಂಡಿದ್ದೀವಿ ಸರ್.
ಇಲ್ಲಿ ನೋಡಿ, 2020ನಲ್ಲೂ ಕೊಟ್ಟಿದ್ದಾರೆ, ಇದು ಇರುತ್ತೆ.
ಹಾಂ,
ಚೆಕ್ ಮಾಡಿಕೊಂಡು ಇಷ್ಟು 58 ಜನಕ್ಕೆ ಎಲ್ಲಿ ಜಾಗ ಗುಡಿಸ್ಬೇಕಾಗುತ್ತೋ ತಾಲೂಕ್ ಸರ್ವೇರ್ನ ಇಟ್ಕೊಂಡು ಅತಿ ಶೀಘ್ರದಲ್ಲೇ, ಅಂದರೆ ಇವತ್ತು ಮೇಡಮ್ ತಾವು ಪರ್ಸನಲ್ ವಿಷಯಕ್ಕಾಗಿ ರಜಾ ಹೊಟ್ಟಿದ್ದಾರೆ, DC permission so ನಾನು ಇದು ಗಮನಕ್ಕೆ, ನಮ್ಮ ಮೇಡಮ್ ಗಮನಕ್ಕೆ ಬೇಗ ತರ್ತೀನಿ. ತಂದಿದ ತಕ್ಷಣ ತಾಲೂಕ್ ಸರ್ವೇನ ಇಟ್ಕೊಂಡು ಆ ಜಾಗ ಇಲ್ಲಿ ಪಾಣಿ ಪ್ರಕಾರ 234 ಎಕರೆ ಇದೆ ಅದರಲ್ಲಿ.
ಹೌದು, ಅದೇನು.
ಸೊ ಅದರಲ್ಲಿ ಎಲ್ಲಿ ನಿಮ್ಗೆ ಆಶ್ರಯ ಗುರುತು ಮಾಡಿ ಕೊಟ್ಟಿದ್ದಾರೆ ಮತ್ತು ನಿಮ್ಮ ಹತ್ರ ಇರೋ ಆ ಲೇಔಟ್ ಮ್ಯಾಪ್ ನಮ್ಮ ಹತ್ರನೂ ಸಿಗುತ್ತೆ, ಅದಿದೆ, ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇದು ಲಾಸ್ಟ್ ಟೈಮ್ ಅವ್ರು ಹೇಳಿದ್ರು, ಶುಕ್ರವಾರ ಬಂದಿದ್ರು, ಕೇಸ್ ಬಂದಿದ್ದಾಗಲೂ ಹೇಳಿದ್ದೆ. ಸೊ ಏನಿದೆಯಾ ಅದನ್ನು ವಿಳಂಬ ಮಾಡದೆ ಅತಿ ಶೀಘ್ರದಲ್ಲಿ ನಿಮಗೆ ಸ್ಪಂದಿಸ್ತೀನಿ ಅಂತ ನಾನು ಆಶ್ವಾಸನೆಯನ್ನು ಕೊಡ್ತೀನಿ ಮೇಡಮ್ ಪರವಾಗಿ.
ಒಂದು ಚಿಕ್ಕ.